ಬಾಳೆಹೊನ್ನೂರಿದ್ವಿ. ಬಾಳೆಹೊನ್ನೂರಲ್ಲಿ ವಿಶೇಷ ಅಂದ್ರೆ ಮತದಾನ ಅಂತ ಹೇಳಿದ್ರೆ ಬಹಳ ದೊಡ್ಡ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಅಂತ ಹೇಳಿದ್ರೆ ಬಿ ಕಣಬೂರು ಅಂತ ಹೇಳ್ಬೋದು. ನಾವು ಒಬ್ಬ ಆ, ವರ್ತಕರನ್ನ ಮತ್ತೆ ಒಬ್ಬ ಆ, ಒಂದು ಮತದಾರನ ಮಾತಾಡ್ಸ್ತೀವಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ವೆಂಕಿ ಅಂತ, ಚೈತನ್ಯ ವೆಂಕಿ.
ಈ ಬಾರಿ ಆ, ಮತದಾನ ಹೇಗೆ ಮಾಡ್ತೀರಿ ಮತ್ತೆ ಏತಕ್ಕೋಸ್ಕರ ಮಾಡ್ತೀರಿ?
ದೇಶದ ಅಭಿವೃದ್ಧಿಗೋಸ್ಕರ, ಎಲ್ಲರ ಎಲ್ಲರ ಅಭಿವೃದ್ಧಿಗೋಸ್ಕರ ನಾವು ಮತದಾನ ಮಾಡ್ತೀವಿ. ಮತ್ತು ನಮ್ಮ ಮತ ಮನವಿ ಏನಂದರೆ, ನಮ್ಮಲ್ಲಿ ಯಾವತ್ತು ನೋಡಿದರೆ, ಅವತ್ತಿಂದ ಇವತ್ತಿನವರೆಗೆ ನೋಡಿದರೆ ಅರವತ್ತು ಪರ್ಸೆಂಟು, ಐವತ್ತು ಪರ್ಸೆಂಟು, ನಲ್ವತ್ತು ಪರ್ಸೆಂಟು ಇದರೊಳಗೆ ವೋಟಿಂಗ್ ಆಗ್ತಾಯಿದೆ. ನನ್ನ ಆಶಯ ಏನಂದರೆ ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಆಗಬೇಕು ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲೂ. ನಮಗೆ ಆ ಮದುವೆ ಇತ್ತು, ನೆಂಟರೂಟ ಇತ್ತು, ಬರಲಿಕ್ಕಾಗಿಲ್ಲ, ಟೂರ್ ಹೋಗಿದ್ದೆ, ಅಣ್ಣನ ಮಗನ ಮದುವೆ, ಅದು ಯಾವುದು ಮಾಡದೆ, ಎಷ್ಟೇ ಕಷ್ಟದ ಕೆಲಸ ಇದ್ರೂ, ಎಷ್ಟೇ ಇಂಪಾರ್ಟೆಂಟ್ ಕೆಲಸ ಇದ್ರೂ, ಅವತ್ತಿನ ಫಸ್ಟ್ ಇಂಪಾರ್ಟೆಂಟ್ ಕೆಲಸ ನಮ್ಮದು ವೋಟಿಂಗ್ ಅಂತ. ಇಪ್ಪತ್ತಾರನೇ ತಾರೀಕು ವೋಟ್ ಹಾಕಿ ಆಮೇಲೆ ನಿಮಗೆ ಎಷ್ಟೇ ಇಂಪಾರ್ಟೆಂಟ್ ಕೆಲಸ ಇದ್ದರೂ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ತಪ್ಪದೆ ವೋಟ್ ಮಾಡಿ, ಮಿಸ್ ಮಾಡದೆ ವೋಟ್ ಮಾಡಿ. ಯಾವುದೇ ಕಾರಣಕ್ಕೂ ನಿಮ್ಮ ವೋಟನ್ನು ಹಾಕದೇ ಇರಬೇಡಿ. ಮತ್ತು ಇನ್ನೊಂದು ಮನವಿ ಏನಂದರೆ, ಯಾರು ವೋಟ್ ಮಾಡದಿರೋರಿಗೆ ಸರ್ಕಾರ ಮುಂದಿನ ದಿನಗಳಲ್ಲಿ ಕೆಲವು ಸೌಲಭ್ಯಗಳನ್ನ ಕಟ್ ಮಾಡಿದರೆ ಚೆನ್ನಾಗಿರುತ್ತೆ. ಯಾರು ವೋಟ್ ಮಾಡಿಲ್ಲ ಅವನಿಗೆ ಯಾವುದೇ ಸೌಲಭ್ಯಗಳು ಮುಂದಿನ ದಿನ ಕೊಡದಿದ್ರೆ ಬೆಸ್ಟು. ನಾನು ವೋಟ್ ಹಾಕಿ ಟೈಮ್ ಆಗಿಲ್ಲ ಅಂತ ಹೇಳೋಕ್ಕಿಂತಲೂ ವೋಟ್ ಹಾಕಿದವರಿಗೆ ಎಲ್ಲ ಅಭಿವೃದ್ಧಿ ಕೆಲಸಗಳಾಗತ್ತೆ. ವೋಟ್ ಹಾಕಿದರೆ ಒಳ್ಳೇದಾಗತ್ತೆ. ವೋಟ್ ಹಾಕದೇ ಇರೋರಿಗೆ ಮುಂದಿನ ದಿನಗಳಲ್ಲಿ ಸರ್ಕಾರ ಕೆಲವು ಅನುದಾನಗಳನ್ನ ಕಟ್ ಮಾಡಿದರೆ ಅವರು ಮಿಸ್ ಮಾಡಿದ್ರೆ ನೆಕ್ಸ್ಟ್ ಎಲೆಕ್ಷನಲ್ಲಿ ಫಸ್ಟ್ ಪ್ರಿಫರೆನ್ಸ್ ವೋಟಿಗೆ ಕೊಡ್ತಾರೆ. ನಮ್ಮ ಆಶಯ ಇಷ್ಟೇ, ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಆಗಲಿ. ನೂರಕ್ಕೆ ನೂರರಷ್ಟು ಮತದಾನ ಆದರೆ ಅರ್ಹ ವ್ಯಕ್ತಿಗಳು ಗೆದ್ದು ಬರ್ತಾರೆ, ಉತ್ತಮವಾದ ಸರ್ಕಾರ ನಿರ್ಮಾಣ ಆಗುತ್ತೆ. ಧನ್ಯವಾದಗಳು.
ಹೆಸರು
ನನ್ನ ಹೆಸರು ಅಣ್ಣಪ್ಪ ಅಂತೇಳಿ. ನಮ್ಮ ಜಗಣಕ್ಕೆ ನಮ್ಮದು ಒರಿಜಿನಲ್ ಕಾಂಗ್ರೆಸ್. ನಮ್ಮ ಅಪ್ಪ ಅಮ್ಮ ಯಾವಾಗಿಂದ ನಾವು ಬೆಳ್ಕೊ ಬಂದಾರೆ ನಮ್ಮ ಕಾಂಗ್ರೆಸ್, ಒರಿಜಿನಲ್ ಕಾಂಗ್ರೆಸ್ ಅಂದ್ರೆ ನಮ್ಮ ಏರಿಯಲ್ಲಿ ಒಂದು ಹತ್ತು ಇಪ್ಪತ್ತೈದು ಓಟು ಫುಲ್ ಕಾಂಗ್ರೆಸ್ ಬರ್ತಾರೆ, ನಂದೇ ಗ್ಯಾರಂಟಿ.
ಕಾಂಗ್ರೆಸ್ಸಿಗೆ ಯಾಕೆ ಮತ ಹಾಕ್ತಾ ಇದೆ?
ಅಂದ್ರೆ ನಮಗೆ ಭಾರಿ ಹೆಲ್ಪ್ ಉಂಟು ಅದರಿಂದ. ಬಿ ಜೆ ಪಿ ನಮಗೇನು ಸೌಲಭ್ಯ ಬಂದರೆ ನಮ್ಮದು ಕಾಂಗ್ರೆಸ್.
ಕಾಂಗ್ರೆಸ್ ಏನೇನು ಮಾಡಿದ್ದಾರೆ?
ಕಾಂಗ್ರೆಸ್ ನಮಗೆಲ್ಲ ತುಂಬ ಇದು ಮಾಡಿದ್ದಾರೆ. ಕೆಲಸಗಳು ಆಗ್ತಿಲ್ಲ, ಮಾಡ್ತೀವಿ ಅಂತ ಹೇಳಿದ್ರೆ ಮಾಡ್ತಾರೆ, ಗ್ಯಾರಂಟಿ.
ಧನ್ಯವಾದ. ಈಗ ಈ ಬಾರಿ ಚುನಾವಣೆ ಮತ ಕಣ ಮಾಗುಂಡಿಯಲ್ಲಿ ನಡ್ತಕ್ಕಂತಹ ಒಂದು ಈ ಒಂದು ಏನು ಲೋಕಸಭೆ ಚುನಾವಣೆ ಇದೆ, ನಾವು ಗ್ರಾಮಸ್ಥರ ಹತ್ರ ಮಾತಾಡ್ತಾ ಇದೀವಿ. ಮಂಜೇಶ್ ಗೌಡ್ರು ಅಂತ ಇದ್ರೆ, ಮಂಜೇಶ್ ಗೌಡ್ರೆ, ಈ ಬಾರಿ ಚುನಾವಣೆಯಲ್ಲಿ ಯಾರಿಗೆ ಮತ ಹಾಕ್ತೀವಿ?
ನಾನು ಬಿ ಜೆ ಪಿಗೆ ಹಾಕಬೇಕು ಅಂತ ಇದ್ದೀನಿ.
ಭಾರತೀಯ ಜನತಾ ಪಕ್ಷಕ್ಕೆ ಏತಕ್ಕೋಸ್ಕರ ಯಾಕಾಗಿ ಹಾಕ್ತಾ ಇದೆ?
ಮೊದಲನೇದಾಗಿ ನಮ್ಮ ಅಭ್ಯರ್ಥಿ Kota Srinivas Poojary is a clean hand. ಬಹಳ ಒಳ್ಳೆಯ ವ್ಯಕ್ತಿ, ಬಹಳ ಮೂವತ್ತ್ನಾಲ್ಕು ವರ್ಷದ ರಾಜಕೀಯದಲ್ಲಿದ್ದರು, ಒಂದು ರೂಪಾಯಿ ಮಾಡದೆ ಯಾವುದೇ ಭ್ರಷ್ಟಾಚಾರ ಮಾಡದೆ ವ್ಯಕ್ತಿ ಇದ್ದಾರೆ. ಅವ್ರ ಮೇಲೆ ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ಎರಡನೇದಾಗಿ ಇಲ್ಲಿಂದ ನಾವು ಎಂ ಪಿನ ಆರಿಸಿ ಕಳಿಸಿದ್ರೆ ಒಬ್ಬ ಬಲಿಷ್ಠ ಪ್ರಧಾನಿ ಆಗ್ತಾನೆ. ನರೇಂದ್ರ ಮೋದಿ ಮೇಲೆ ನಮ್ಗೆ ಬಹಳ ವಿಶ್ವಾಸ ಇದೆ. ಹತ್ತು ವರ್ಷದಿಂದ ನೋಡಿದ್ವಿ. ದೇಶ ಕೂಡ ಅಷ್ಟೇ ಇಂಪಾರ್ಟೆಂಟ್. ಯಾವುದೋ ಗಡಿ ಇರ್ಬೋದು, ಯಾವುದೋ ವಾಘಾ ಗಡಿಯಲ್ಲಿ ಪ್ರಾಬ್ಲಮ್ ಇರ್ಬೋದು, ಚೀನಾ ಗಡಿ ಪ್ರಾಬ್ಲಮ್ ಇರ್ಬೋದು, ದೇಶದ್ದಿರ್ಬೋದು, ತ್ರೀ ಸೆವೆಂಟಿ ಆ್ಯಕ್ಟ್ ತೆಗ್ದಿರೋದಿರ್ಬೋದು, ರಾಮ ಮಂದಿರ ಕಟ್ಟಿರೋದಿರ್ಬೋದು, ಅದೊಂಥರ ಸೌಹಾರ್ದ ಬಗೆಹರಿತು. ಭಾಳ ವರ್ಷದಿಂದ ಅಲ್ಲಿ ಕೋಲಿಟ್ಕೊಂಡು ಅದನ್ನೇ ಆಟ ಆಡ್ತಾ ಇದ್ದಂಥ ಪಾರ್ಟಿಗಳಿಗೆ ಒಂದು ಪಾಠ ಕಲಿಸಿದ್ದಾರೆ ಅವರು. ಇನ್ನೂ ಹತ್ತಾರು ಒಳ್ಳೆಯ ಯೋಜನೆಗಳು ಬರ್ಬೋದು ಅನ್ನೋ ದೃಷ್ಟಿಯಲ್ಲಿ ಕೇಂದ್ರದಲ್ಲಿ ಒಂದು ಒಳ್ಳೆ ಗೌರ್ಮೆಂಟ್ ಬರ್ಬೇಕನ್ನೋಕ್ಕೆ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಮತ್ತೆ ಏತಕ್ಕೆ?
ಕಾಂಗ್ರೆಸ್ ಜಯಪ್ರಕಾಶ್ ಹೆಗಡೆ.
ಮತ್ತೆ ಏತಕ್ಕೆ?
ಒಳ್ಳೆಯ ವ್ಯಕ್ತಿ, ಮತ್ತು ಯಾವಾಗಲೇ ಫೋನ್ ಮಾಡಿದರೆ ಫೋನ್ ಎತ್ತಾರೆ, ಒಳ್ಳೆಯ ಸಮಾಜ ಸೇವೆ ಮಾಡಿದ್ದಾರೆ. ಒಂದು ಸರಿ ಎಂ ಪಿ ಆಗಿದ್ದಾರೆ, ಎಮ್ ಎಲ್ ಎ ಆಗಿದ್ದಾರೆ, ಒಳ್ಳೆಯ ಜನ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಮಹೇಶ್ ಅಂತ.
ಮಹೇಶ್. ಇಲ್ಲಿ ಏನು ಅಭಿವೃದ್ಧಿ ಆಗಿದೆ ಅಥವಾ ಏನು ಕೆಲಸಗಳಾಗಿದೆ?
ಸರ್, ಅದು ಆಂಜನೇಯವ್ರು ಬಂದ ಮೇಲೆ ಇಲ್ಲಿ ಒಂದು ಎರಡು ಸಾವಿರದ ಹದಿನೈದು ಹದಿನಾಲ್ಕರಲ್ಲಿ ಬಂದಿದ್ದರು, ಹದಿನಾಲ್ಕು ಹದಿನೈದರಲ್ಲಿ ಬಂದಿದ್ದರು. ಆಮೇಲೆ ಕೆಲವು ಒಂದು ನನಗೆ ಒಂದು ಮನೆ ಆಗಿದೆ, ಮತ್ತು ಕಾಂಕ್ರೀಟ್ ರೋಡ್ ಆಗಿದೆ, ಕೆಲವು ರಸ್ತೆಗಳೆಲ್ಲ ಆಗಿದೆ. ಆಮೇಲೆ ಇನ್ನು ಕೆಲವು ಮನೆಗಳು ಆಗಬೇಕಿತ್ತು, ಇನ್ನು ಸುಮಾರು ಮೂವತ್ತೆರಡು ಮನೆಗಳ ಮಾಡ್ಕೊಡ್ತೀವಿ ಅಂತ ಹೇಳಿದರು, ಆದರೆ ಅದರಲ್ಲಿ ಆಗಿಲ್ಲ. ಕೆಲವು ಮನೆಗಳು ಇನ್ನೂ ಬಾಕಿ ಉಳಿದಿದ್ದಾವೆ. ಆದರೆ ನಮಗೆ ಇಲ್ಲಿ ಮಾತ್ರ ನನ್ನೊಂದು ಮನೆ ಆಗಿದೆ, ಮತ್ತು ಒಂದು ಕಾಂಕ್ರೀಟ್ ರೋಡ್ ಒಂದಾಗಿದೆ.
ಈ ಮನೆ ಕೆಲಸಗಳು ಯಾಕೆ ಆಗಿಲ್ಲ, ಏನು ಸಮಸ್ಯೆ?
ಅದು ಏನಂತ ಸರಿಯಾಗಿ ಗೊತ್ತಿಲ್ಲ ಸರ್. ಯಾವುದೇ ಆಮೇಲೆ ಯಾವುದೇ ಅಧಿಕಾರಿಗಳು ಸಹ ಬಂದಿಲ್ಲ ಇಲ್ಲಿ ಅವ್ರು ಬಂದು ಹೋದ್ಮೇಲೆ. ಆಮೇಲೆ ಆ ಕೆಲಸಕ್ಕೋಸ್ಕರ ಸುಮಾರು ಪತ್ರಕರ್ತರುಗಳೆಲ್ಲ ಇಲ್ಲೆಲ್ಲ ಬಂದು ಇದು ಮಾಡಿದ್ದಾರೆ.
ಓಕೆ, ದೇಶದ ಹಿತದೃಷ್ಟಿಯಿಂದ ನಿಮ್ಮ ಮತ ನಿಮ್ಮ ಮನಸ್ಸಿನಿಂದ ಯಾರ ಕಡೆಗೆ?
ನಾವು ಈ ಸತಿ ಕಾಂಗ್ರೆಸ್ಗೆ ಹಾಕೋದು.
ಏನ್ ಮಾಡ್ಕೊಂಡಿದ್ರಿ?
ನಾನು ಇಲ್ಲಿ ಕಾಂಗ್ರೆಸ್ ಬೂತ್ ಕಮಿಟಿ ಅಧ್ಯಕ್ಷ ಆಗಿದ್ದೀನಿ, ಬೀರ್ಗೂರು ಮತ್ತು
ಯಾವ ರೀತಿ ನೀವು ಚುನಾವಣೆಗೆ ಮತ್ತೆ ಮತದಾರರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮತದಾರರಿಗೆ ಎಲ್ಲ ಈಗ ಅನ್ನಭಾಗ್ಯದ ಯೋಜನೆಗಳು, ಇವೆಲ್ಲ ಯೋಜನೆಗಳಿಂದ ತುಂಬ ಉಪಯೋಗ ಆಗಿದೆ. ಎಲ್ಲ ಲೇಡೀಸ್ಗಳನ್ನ ನಾವು ಭೇಟಿ ಮಾಡಿದಾಗ ಅವ್ರು ಹೇಳ್ತಾರೆ, ಎಲ್ಲ ನಮಗೆ ಉಪಯೋಗ ಆಗಿದೆ, ಈ ಸರಿ ಜಯಪ್ರಕಾಶ್ ರೆಡ್ಡಿನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಅವರು ಒಂದು ಸೊ ಅಭಿಮಾನ ಇದೆ ನಮ್ಮಲ್ಲಿ.
ಒಟ್
ನಾವು ಅದೇ ಥರ ಸಮೇತ ಕ್ಯಾನ್ವಾಸ್ ಮಾಡಿ ಅವರಿಗೆ ಮತವನ್ನು ಹಾಕಬೇಕು ಅಂತೇಳಿ ಇದು ಮತಯಾಚನೆ ಮಾಡಿದ್ದೀವಿ.
ಒಟ್ಟಾರೆಯಾಗಿ ನೀವು ಏನ್ ಹೇಳ್ತಾ ಇದ್ದೀರಿ ಅಂದ್ರೆ, ಏನು ಅನ್ನಭಾಗ್ಯ ಯೋಜನೆ ಇದೆ, ಅದು ಚೆನ್ನಾಗಿ ನಡೀತಾ ಇದೆ ಅಂತೆ.
ಇದೆ, ಹೌದು.
ಹಾಗಾದ್ರೆ ಬಸ್ ಪ್ರಯಾಣ ಅದು ಅದ್ರ ಬಗ್ಗೆ ಒಂದು ಸ್ವಲ್ಪ.
ಬಸ್ ಪ್ರಯಾಣಗಳು ಅದ್ರ ಬಗ್ಗೆನೂ ನಮ್ಮ ಹಳ್ಳಿಯಲ್ಲಿ ಲೇಡೀಸ್ ಜಾಸ್ತಿ ಹೊರಗಡೆ ಹೋಗಿಲ್ಲ ಪ್ರಯಾಣಕ್ಕೆ, ಹೋಗಿದ್ದಾರೆ ದೇವಾಲಯಗಳಿಗೆ ಹೋಗಲಿಕ್ಕೆ ಎಲ್ಲ ಹೋಗಲಿಕ್ಕೆ ಅನುಕೂಲ ಆಗಿದೆ. ಬಯಲುಸೀಮೆಯವರಿಗಂತೂ ತುಂಬ ಉಪಯೋಗ ಆಗಿದೆ, ಲೇಡೀಸ್ಗಳು ತುಂಬ ಪ್ರಯಾಣ ಮಾಡಿದ್ದಾರೆ.
ಇನ್ನೊಂದು ವಿಚಾರ ಏನಂತ ಅಂದ್ರೆ, ಈ ಒಂದು ಚಿಕ್ಕಮಂಗಳೂರು ಭಾಗದ ಎಲ್ಲಾ ಕಡೆ ನೀವು ಹೇಳ್ತಾ ಇದ್ರಿ, ಎಲ್ಲಾ ಕಡೆ ಮಹಿಳೆಯರು ಹೋಗ್ತಾ ಇದಾರೆ ಅಂದ್ರೆ, ಈ ಒಂದು ಕಾಂಗ್ರೆಸ್ ನಿಮ್ಮ ಸರ್ಕಾರಕ್ಕೆ ನಾವೊಂದು ಪ್ರಶ್ನೆ ಏನಂತಂದ್ರೆ, ಈ ಭಾಗದಲ್ಲಿ ಸರ್ಕಾರಿ ಬಸ್ಗಳನ್ನ ಬಿಡಬೇಕು ಅಂತ ಕಳೆ ತಕ್ಕಂಥ ಕಳಕಳಿ ಇದೆ ಜನರದ್ದು, ಅದ್ರ ಬಗ್ಗೆ ನೀವು ಏನು ತೀರ್ಮಾನಕ್ಕೆ?
ಹೌದು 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 ಹೌದು, ಜನಗಳ ಅಭಿಪ್ರಾಯ ಕರೆಕ್ಟ್ ಇದೆ. ಅದು ಹೆಚ್ಚಾಗಿ ಶಾಲೆ ಮಕ್ಕಳಿಗೆ ಮತ್ತು ಹೋಗಿ ಬರಲಿಕ್ಕೆ ಅನುಕೂಲ. ಸಹ ಈ ಬೇರೆ ಪ್ರೈವೇಟ್ ಬಸ್ ಇರೋದ್ರಿಂದ ಸಹಕಾರಿ ಬಸ್ಗಳ ಅಗತ್ಯ ಇದೆ.
ಮುಂದಿನ ದಿನಗಳಲ್ಲಿ ನೀವು ಏನಾದ್ರು ಒತ್ತಡ ಹಾಕ್ತೀರಾ ಅವರಿಗೆ?
ಒತ್ತಡ ಆಲ್ರೆಡಿ ಹಾಕಿದ್ವಿ, ಇನ್ನು ಮುಂದೆ ಅವರು ಸ್ಪಂದಿಸ್ತಾರಂತ ಹೇಳಿದ್ದಾರೆ.
ಹಾ,
ಎಮ್ ಎಲ್ ಎಗೆ ನಾವು ಅದನ್ನೆಲ್ಲ ತಿಳಿಸಿದ್ವಿ.
ಮತ್ತೆ ಇನ್ನೊಂದು ಭಾಗ್ಯ ಯೋಜನೆ ಅಂದ್ರೆ, ಈ ಏನು ಶಿಕ್ಷಣ, ಏನು ಮಕ್ಕಳಿಗೆ ಶಿಕ್ಷಣ ಏನು ಒಂದು ಪದವಿ ಪಡೆದವರಿಗೆ ಎಷ್ಟು ರೂಪಾಯಿನ ಕೊಡ್ತಕ್ಕಂಥದ್ದು ಮತ್ತೆ ಯಾವ ರೀತಿ ಅವರಿಗೆ ಖಾತೆಗೆ ಹಾಕ್ತೀರಿ?
ಕತೆಗೆ ಹಾಕು ಈಗೆಲ್ಲ ಅದನ್ನೆಲ್ಲ ಆಲ್ರೆಡಿ ಇದು ಅಧಿಸೂಚನೆ ಹೊರಡಿಸಿದ್ದಾರೆ. ಇನ್ನು ಅವರು ಗೆದ್ದ ನಂತರ ಎಲ್ಲ ಗೆದ್ದ ನಂತರನೂ ಗೆದ್ದ ಏನು ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ, ನಡೆಸ್ಕೊಡ್ತಾರೆ ಅಂತ ನಮಗೆ ಭರವಸೆ ಇದೆ.
ಮತ್ತೆ ಒಂದು ಲಕ್ಷದ ಏನು ಒಂದು ಲಕ್ಷ ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಾ ಇದೆ ಅಂದ್ರೆ ಅದು ಯಾವಾಗ ಚಾಲನೆ ಆಗ್ತದೆ?
ಅದು ಈಗ ಆಲ್ರೆಡಿ ಈಗ ಅವ್ರೀಗ ಇದು ಹೊರಡಿಸಿದ್ದಾರೆ, ಚಾಲನೆ ಮಾಡಬೇಕು ಅಂತೇಳಿ. ಈಗ ಎಲೆಕ್ಷನ್ ನಂತರ ಮಾಡ್ತೀವಿ ಅಂತೇಳಿ ಅವರು ಭರವಸೆ ಕೊಟ್ಟಿದ್ದಾರೆ.
ಈ ಬಾರಿ ಲೋಕಸಭಾ ಸ- ಚುನಾವಣೆ ನಡೀತಾ ಇದೆ, ನೀವು ಈ ಬಾರಿ ಯಾರಿಗೆ ಮತದಾನ ಹಾಕ್ತೀರಾ?
ಕಾಂಗ್ರೆಸ್.
ಓಕೆ, ಸಾಕು.
ಈ ಬಾರಿ ಚುನಾವಣೆಗೆ ಇಲ್ಲಿ ಒಂದು ಸ್ಪರ್ಧೆ ನಡೀತಾ ಇದೆ, ಯಾರಿಗೆ ಮತ ಹಾಕಬೇಕು ಮತ್ತೆ ಯಾತಕ್ಕೆ ಹಾಕಬೇಕು?
ನಮ್ಮದು ಮತ ಬಿ ಜೆ ಪಿಗೆ, ದೇಶಕ್ಕಾಗಿ.
ಅಲ್ಲಿ ಸೆಂಟ್ರಲಲ್ಲಿ ಮೋದಿ ಮಾಡ್ತಾ ಇರೋದು ಎಲ್ಲ ಥರದಲ್ಲೂ ಒಳ್ಳೆಯದಾಗಿದೆ. ದೇಶ ಉಳಿಬೇಕು ಅಂದರೆ ನಮಗೆ ಮೋದಿ ಬೇಕು.
ಕುರುಕ್ಷೇತ್ರ ಅಂತ ಹೇಳ್ಬೋದು. ಚಿಕ್ಕಮಗಳೂರು ಜಿಲ್ಲೆಯ ಒಂದು ಮ- ಏನು ಬಾಳೆಹೊನ್ನೂರು, ಈ ಬಾಳೆಹೊನ್ನೂರು ವಿಭಾಗದಲ್ಲಿ ಒಂದು ನೀವು ಯುವಕರಿದ್ದೀರಿ. ಈ ಚುನಾವಣೆಯಲ್ಲಿ ಯಾರಿಗೆ ಮತ ಹಾಕ್ತೀರಿ ಮತ್ತು ಏತಕ್ಕೆ? ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಸರ್ಫರಾಜ್ ಅಂತೇಳಿ, ಸರ್ಫರಾಜ್ ಅಂತೇಳಿ, ಬಾಳೆಹೊನ್ನೂರು. ನಮ್ಮದು ಏನಿದ್ರು ಜಯಪ್ರಕಾಶ್ ಹೆಗ್ಡೆ ಕಾಂಗ್ರೆಸ್. ಯಾಕಂತ ಹೇಳಿದ್ರೆ ವ್ಯಕ್ತಿನೂ ಒಳ್ಳೆ ವ್ಯಕ್ತಿ. ಮತ್ತು ಕಾಂಗ್ರೆಸ್ ಪಕ್ಷದಿಂದ ನಮಗೆ ಮಹಿಳೆಯರಿಗಾಗಲಿ, ಮನೆ ಕರೆಂಟ್ ಬಿಲ್ ಆಗಲಿ, ಮತ್ತು ತಿಂಗಳಿಗೆ ಒಂದು ಎರಡು ಸಾವಿರ ದುಡ್ಡು ಬರೋದಾಗಲಿ, ಎಲ್ಲದನ್ನು ಒಳ್ಳೆಯದಾಗ್ತದೆ. ನಾವೇನಿದ್ರು ಕಾಂಗ್ರೆಸ್ಸೇ. ಕಾಂಗ್ರೆಸ್ ಬಿಟ್ಟು ನಮ್ಮದು ಬೇರೆ ಯಾವುದು ಇಲ್ಲ.
ಊಟವನ್ನು ಮಾಡ್ಕೊಂಡಿರ್ತಕ್ಕಂಥ ಆ ವ್ಯಕ್ತಿ ಒಂದು ಮತ್ತು ಚಾಲಕರು ಸಮೇತ ಹೌದು. ಈ ಬಾರಿ ಚುನಾವಣೆ ಏತಕ್ಕೆ ಮತ್ತೆ ಯಾರಿಗೋಸ್ಕರ? ನಿಮ್ಮ ಹೆಸರು?
ಈ ಸತಿ ನನ್ನ ಹೆಸರು ಡಯಸ್ ಅಂತೇಳಿ. ಈ ಸತಿ ಜಾಸ್ತಿ ಹೆಗ್ಡೆ ಅವರೇನೆ ಈ ಸತಿ ಆಗ್ತಾ ಇದೆ.
ಮತ್ತೆ ಏತಕ್ಕೋಸ್ಕರ?
ಅವರು ಸ್ವಲ್ಪ ಒಳ್ಳೆ ವ್ಯಕ್ತಿ ಆದ ಕಾರಣ ಅವರಿಗೇನೆ ಓಟು ಈ ಸತಿ ನಡೀತದೆ ಈ ಕಡೆ ಎಲ್ಲ.
ಓ, ಓ, ಚಲಾವಣೆ ಮಾಡ್ಕೊಂಡಿದ್ದಾರೆ. ಈ ಮತ ಯಾರಿಗೆ ಮತ್ತೆ ಏತಕ್ಕೆ? ನಿಮ್ಮ ಹೆಸರು?
ನಾವು ಅನ್ವರ್ ಅಂತ. ನಾವು ಕಾಂಗ್ರೆಸ್ ಕಾಂಗ್ರೆಸ್ ಈ ಸಲ ಎಲ್ಲ ಚೆನ್ನಾಗಿ ಮಾಡಿದೆ. ಕಾಂಗ್ರೆಸ್ ನೆಕ್ಸ್ಟ್ ಓಟು ಕಾಂಗ್ರೆಸ್ಸಿಗೆ.